ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ವೈಜ್ಞಾನಿಕವಾಗಿ ಇರುವಂತಹ ದೃಷ್ಟಿಕೋನ. ಸ್ನೇಹಿತರೆ, ಸಾಕಷ್ಟು ಜನ ಹೇಳ್ತಾರೆ, ನಾವು ಏನೋ ಒಂದು ಪ್ರಾಡಕ್ಟನ್ನು ಆವಿಷ್ಕಾರಗೊಳಿಸಿರ್ತೀರಿ, ಹೊಸ ಪ್ರಾಡಕ್ಟ್ ಯಾರೋ ಒಬ್ಬರು ಅದನ್ನು ಕಂಡುಹಿಡಿದಿದ್ದಾರೆ, ಅದನ್ನು ಜನಗಳಿಗೆ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆಯನ್ನು ಎಲ್ಲರಿಗೂ ಹೇಳ್ತಾ ಹೋಗ್ತಾರೆ. ಇದು ವೈಜ್ಞಾನಿಕವಾಗಿರುವಂಥದ್ದು ಅಂದರೆ ಜನಗಳಿಗೆ ಹ್ಯೂಮನ್ ಸೈಕಾಲಜಿ ಏನು ಹೇಳುತ್ತೆ ಅಂತಂದರೆ, ಆ ವೈಜ್ಞಾನಿಕವಾಗಿರೋದೆಲ್ಲವೂ ಸತ್ಯ, ಅದಕ್ಕೆ ನಾವು ಒಪ್ಕೊಂಡ್ಬಿಡ್ಬೇಕು, ಒಪ್ಕೊಂಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆಯನ್ನು ಕೊಡ್ತಾರೆ. ಇದು ವೈಜ್ಞಾನಿಕ ದೃಷ್ಟಿಕೋನದಿಂದ ತಯಾರು ಮಾಡಲಾಗಿದೆ ಅಂತ ಹೇಳ್ತಾರೆ. ಈ ವೈಜ್ಞಾನಿಕವಾಗಿ ಅದನ್ನು ಯಾವ ರೀತಿ ಸ್ವೀಕರಿಸಬೇಕು ನಾವು ಅಂತಂದರೆ, ನೋಡಿ, ಒಂದು ಯಾವುದೇ ಒಂದು ವಿಜ್ಞಾನ ಅದರ ಮೂಲ ತತ್ವ ಏನು ಅಂತಂದರೆ ಎಲ್ಲದಕ್ಕೂ ಪ್ರೂಫ್ ಬೇಕದು. ಪ್ರೂಫ್ ಇಲ್ಲದಿದ್ರೆ ಅದು ಒಪ್ಕೊಳ್ಳೋದಿಲ್ಲ. ಸುಮ್ಮನೆ ಆಡಂಬರ ಅಥವಾ ಊಹಾ ಕಲ್ಪನೆ ಈ ರೀತಿ ಇರೋದನ್ನ ಖಂಡಿತವಾಗ್ಲೂ ವಿಜ್ಞಾನ ಒಪ್ಕೊಳ್ಳೋದಿಲ್ಲ. ವಿಜ್ಞಾನಕ್ಕೆ ಎಲ್ಲವೂ ಪ್ರೂಫ್ ಬೇಕು. ಜ್ಞಾನಿಯ ಮೊಮ್ಮಗ ವಿಜ್ಞಾನಿ ಅಂತ ಗುರುಗಳು ಹೇಳೋರು. ಅಂದರೆ ತಾತ ಕುಂತಿದ್ದ ಜಾಗದಲ್ಲಿ ಎಲ್ಲವನ್ನ ನೋಡಿ ಬಂದ್ಬಿಟ್ಟವನೇ. ಶನಿ ಗ್ರಹ ಇದೆ, ಮಂಗಳ ಗ್ರಹ ಇದೆ, ಗುರುಗ್ರಹ ಇದೆ, ಪೂರ್ತಿ ಗ್ರಹಗಳು ಸೌರಮಂಡಲದಲ್ಲಿ. ಆದರೆ ಮೊಮ್ಮಗ ವಿಜ್ಞಾನಿ, ಅವನಿಗೆ ತಾತ ಹೇಳ್ತಾರದು ನಿಜಾನ ಸುಳ್ಳ ಗೊತ್ತಿಲ್ಲ. ತಾತ ನಿಜಾನ, ನಿಜವಾಗ್ಲೂ ಕಣೆಯ ಐತೆ ಇವೆಲ್ಲ, ನೀನು ಹೆಂಗೆ ನೋಡಿದೆ? ನಾನು ಅಂತರ್ದೃಷ್ಟಿಯಿಂದ ನೋಡಿದೆ. ಆದರೆ ವಿಜ್ಞಾನ ಅದನ್ನು ಒಪ್ಪಲ್ಲ ಅಂತರ್ದೃಷ್ಟಿಯನ್ನ. ಆ ಹೆಂಗಿರುತ್ತೆ ಅದು? ಹಿಂಗಿಂಗೆ ಇರುತ್ತೆ. ಅವನು ಒಂದು ಏನೋ ಸ್ಯಾಟಲೈಟ್ ಎಲ್ಲ ರೆಡಿ ಮಾಡ್ದ, ಮೇಲ್ಗಡೆ ಬಿಟ್ಟ. ಬಿಟ್ಟು ನೋಡಿದ್ರೆ, ತಾತ ನೀನು ಹೇಳಿದ್ದು ಕರೆಕ್ಟು, ಕರೆಕ್ಟಾಗಿದೆ ಅಂತ. ಅಂದರೆ ಜ್ಞಾನಿಯ ಮೊಮ್ಮಗ ವಿಜ್ಞಾನಿ. ಸೊ ಮೊಮ್ಮಗ ಯಾವುದೇ ಕಾರಣಕ್ಕೂ ಅಪ್ಪನೂ ಆಗಲ್ಲ, ಅವನು ಯಾವಾಗಲೂ ಮೊಮ್ಮಗನಾಗೇ ಇರ್ತಾನೆ. ಸೊ ಆದ್ರಿಂದ ವಿಜ್ಞಾನ ಅಂತಂದ್ರೆ ಏನು ಅಂದ್ರೆ ಎಲ್ಲದಕ್ಕೂ ಪ್ರೂಫ್ ಬೇಕದು. ಇದೇನಿದು, ಇದು ಮೌಸ್ ಹೆಂಗ್ ಕೆಲಸ ಮಾಡುತ್ತೆ, ಹಿಂಗೆ ಹಿಂಗೆ ಮಾಡುತ್ತೆ, ಅದು ವಿತ್ ಪ್ರೂಫ್ ಕೊಟ್ರೆ ಮಾತ್ರ ಇದಕ್ಕೆ ರೈಟ್ ಮಾರ್ಕ್ ಕೊಡ್ತಾರೆ. ಅಂದ್ರೆ ವೈಜ್ಞಾನಿಕವಾದ ವೈಜ್ಞಾನಿಕವಾಗಿ ಇದು ತಯಾರಾಗಿದೆ ಅಂತ ಒಂದು ಸೀಲ್ ಹೊಡೆದ್ಬಿಟ್ಟು ಕೊಡ್ತಾರೆ. ಇಲ್ಲ ನಾವು ಊಹೆ ಪೂಹೆ ಅದನ್ನೆಲ್ಲ ಅವರು ನಂಬೋದಿಲ್ಲ. ಆದ್ರಿಂದ ಎಲ್ಲದಕ್ಕೂ ಪ್ರೂಫ್ ಬೇಕು. ಈ ವೈಜ್ಞಾನಿಕ ಹಿನ್ನೆಲೆಯನ್ನ ಇಟ್ಟುಕೊಂಡು ನಾವು ಕೂಡ ಜೀವನವನ್ನ ನಡೆಸೋದಕ್ಕೆ ಪ್ರತಿಯೊಬ್ಬರು ಮುಂದುವರಿಬೇಕು. ಆದರೆ ಕೆಲವರು ಊಹೆಯಲ್ಲಿ ಬದುಕ್ತಾರೆ, ಕಲ್ಪನೆಯಲ್ಲಿ ಬದುಕ್ತಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ವಿಜ್ಞಾನದ ಪರವಾಗಿ ಪ್ರೂಫ್ ಬೇಕು, ನಾನು ಎಲ್ಲದಕ್ಕೂ ಪ್ರೂಫ್ ಖಂಡಿತವಾಗ್ಲೂ ಕೊಡೋದಕ್ಕಾಗೋದಿಲ್ಲ. ಅದು ಉದಾಹರಣೆಗೆ ನಮ್ಮ ತಾಯಿ ನೋಡಪ್ಪ ಇವರೇ ನಿಮ್ಮಪ್ಪ ಅಂತ ಹೇಳ್ತಾರೆ. ಹೆಂಗೆ ಕಂಡುಹಿಡಿಯೋದು ಅವರೇ ನಮ್ಮಪ್ಪ ಅಂತ? ನಮ್ಮಮ್ಮ ಹೇಳ್ತಾವ್ರೆ, ಆ ಒಂದು ನಂಬಿಕೆ ಮೇಲೆ ನಾನು ಅಪ್ಪ ಅಂತ ಕರಿತೀನಿ. ಅದು ನಿಜವಾಗ್ಲೂ ಆಕೆ ಹೇಳ್ತಾ ಇರೋದು ಸತ್ಯನಾ ಸುಳ್ಳ, ಅದನ್ನು ಪ್ರೂವ್ ಮಾಡಿ ತೋರಿಸು ಅಂತಂದ್ರೆ ಈಗೇನೋ ಅದನ್ನು ಡಿ ಎನ್ ಎ ಟೆಸ್ಟ್ ಮಾಡ್ತಾರೆ. ಇಲ್ಲಪ್ಪ ಇದು ಈತನಿಗೆ ಹುಟ್ಟಿರುವಂಥದ್ದು, ಇವನ್ ಡಿ ಎನ್ ಎನೇ ಅದರಲ್ಲಿರೋದು ಅಂತ ಹೇಳ್ತಾರೆ. ಆದರೂ ಕೂಡ ಹೇಗೆ ನಾವು ತಾಯಿ ಮೇಲೆ ನಂಬಿಕೆ ಇಟ್ಟು ಓಕೆ ಇವರೇ ಇರಬಹುದು ಅಂತ ಖಂಡಿತವಾಗ್ಲೂ ಮಾಡ್ತಾರೆ. ಸೊ ನೂರಲ್ಲಿ ತೊಂಬತ್ತು ಕೇಸುಗಳು ಖಂಡಿತವಾಗ್ಲೂ ಅವರೇ ಅಪ್ಪ ಆಗಿರ್ತಾರೆ. ಬಟ್ ಕೆಲವೊಂದು ಮನಸ್ಥಿತಿ ಪರಿಸ್ಥಿತಿಗಳು ವಿಚಿತ್ರವಾಗಿ ನಡೆದೋಗ್ಬಿಟ್ಟಿರ್ತವೆ. ಆದ್ದರಿಂದ ಯಾರನ್ನು ಅಪ್ಪ ಅಂತ ಕರೆಯುವಂತಹ ಎಷ್ಟೊಂದು ಸನ್ನಿವೇಶಗಳು ನಿಮಗೆ ಕಥಾ ಸಂಕಲನದಲ್ಲೂ ಸಿಗುತ್ತೆ, ಸಿನಿಮಾಗಳಲ್ಲೂ ತೆಗೆದಿರ್ತಾರೆ. ಆದರೂ ಕೂಡ ನಾನು ಹೇಳ್ತಾ ಇರೋದು ನಿಮಗೆ, ಅಮ್ಮ ಯಾರನ್ನ ತೋರಿಸ್ತಾರೆ ಅವರೇ ನಮ್ಮ ಅಪ್ಪ ಅಂತ ನಾವು ಹೇಗೆ ಒಪ್ಕೊಳ್ತೀವಿ, ಅದು ನಂಬಿಕೆ. ಆದರೆ ವಿಜ್ಞಾನ ಅದನ್ನು ನಂಬೋದಿಲ್ಲ. ಏನದನ್ನು ಪ್ರೂಫ್ ಪ್ರೂಫ್ ತೋರಿಸು, ಅದನ್ನು ಪ್ರೂಫ್ ತೋರಿಸೋದಕ್ಕೆ ಒಂದು ಕೆಲವೊಂದು ಟೆಸ್ಟ್ಗಳಿದ್ದಾವೆ. ಆ ಟೆಸ್ಟ್ ಮಾಡಿದಾಗ ರಿಪೋರ್ಟ್ ಬಂದಾಗ ಓಕೆ ಒಪ್ಪುತ್ತೆ. ಅದೇ ರೀತಿ ನಮ್ಮ ಜೀವನವನ್ನು ಕೂಡ ನಾವು ಮನಸ್ಥಿತಿ ಪರಿಸ್ಥಿತಿಗಳನ್ನು ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ವೈಜ್ಞಾನಿಕವಾಗಿ ನಾವು ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಯಾವ ರೀತಿ? ಉದಾಹರಣೆ, ನಾವು ಅಡುಗೆ ಮಾಡಬೇಕು. ಅಡುಗೆ ಮಾಡೋದಕ್ಕೆ ಏನು ಬೇಕು? ನಮಗೆ ಸಿಲಿಂಡರ್ ಇರಬೇಕು, ಸಿಲಿಂಡ್ರಲ್ಲಿ ಗ್ಯಾಸ್ ಇರಬೇಕು, ಸ್ಟವ್ ಇರಬೇಕು, ಪಾತ್ರೆ ಪಗಡೆಗಳಿರಬೇಕು, ಅನ್ನದ ಕೈ ಇರಬೇಕು, ಸೊ ತರಕಾರಿ ಕಟ್ ಮಾಡೋದಕ್ಕೆ ಚಾಕು, ಮಣೆ, ಮೂಲವಾಗಿ ಆಹಾರ ಪದಾರ್ಥಗಳು ಅಂದರೆ ಅಕ್ಕಿ, ರಾಗಿ, ಗೋಧಿ, ಗೋಧಿ ಹಸಿಟ್ಟು, ಚಪಾತಿ ಮಾಡೋದಕ್ಕೂ ಅಥವಾ ರಾಗಿ ಮಾಡೋದಕ್ಕೂ ಅನ್ನ ಮಾಡೋದಕ್ಕೂ ಬೇಳೆಕಾಳುಗಳೆಲ್ಲ ಇರಬೇಕು. ಇದೆಲ್ಲವೂ ಸ್ಟವ್ ಹೇಗೆ ಹಚ್ಚೋದು? ನಾವು ಮೊದಲು ಸಿಲಿಂಡರ್ ಆನ್ ಮಾಡ್ತೀರಿ, ಅದಾದಮೇಲೆ ಸ್ಟವ್ ಬರ್ನಲ್ ಆನ್ ಮಾಡಿ ಲೈಟ್ರಿಂದ ಹಚ್ತೀರಿ. ಇದು ವಿಜ್ಞಾನ, ಒಂದು ಪ್ರೋಸೆಸ್, ಪರ್ಫೆಕ್ಟ್ ಪ್ರೋಸೆಸ್ ಹೀಗೆ ಬರಬೇಕು ಅಂತ. ಅದಾದಮೇಲೆ ಆ ಸ್ಟವ್ ಮೇಲ್ಗಡೆ ಒಂದು ಸ್ಕ್ವೇರ್ ಒಂದು ಮೆಟಲ್ ಪೀಸ್ ಇರುತ್ತೆ, ಅದರಲ್ಲಿ ಇಂಟು ಮಾರ್ಕ್ ಹಾಕಿರ್ತಾರೆ ಒಂದಿಷ್ಟಿಷ್ಟುದ್ದ ಕಡ್ಡಿಗಳು. ಅದೇನಕ್ಕೆ ಅಂದರೆ ಬೆಂಕಿಗೂ ಪಾತ್ರೆಗೂ ಒಂದಷ್ಟು ಅಂತರ ಇರಬೇಕು. ಪೂರ್ತಿ ಬೆಂಕಿ ಮೇಲೆ ಇಟ್ಟರೆ ಅದು ಅನ್ನ ಆಗೋದಿಲ್ಲ, ಅದಕ್ಕೋಸ್ಕರ ಒಂದು ಅಂತರ, ಆ ಅಂತರವನ್ನು ಕಾಪಾಡ್ಕೊಂಡು ಅದ್ರ ಮೇಲೆ ಇಡ್ತೀವಿ. ಇದು ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಕೆಲವರು ವ್ಯಾಪಾರ ಮಾಡಬೇಕಾದ್ರೆ ಈ ಒಂದು ಪ್ರೋಸೆಸ್ಸನ್ನು ಫಾಲೋ ಮಾಡಲ್ಲ. ಭ್ರಮೆಯಲ್ಲಿ ನಾನು ಒಂದು ಕೋಟಿ ಸಂಪಾದನೆ ಮಾಡ್ಬಿಡ್ತೀನಿ, ಒಂದು ಐದು ವರ್ಷದಲ್ಲಿ ನಾನು ದೊಡ್ಡ ಸಾಮ್ರಾಜ್ಯ ಕಟ್ಟಿಬಿಡ್ತೀನಿ. ಕಟ್ಟೋದಕ್ಕೆ ಕಟ್ಟಬಹುದು, ಖಂಡಿತವಾಗ್ಲೂ ಕಟ್ಟಬಹುದು. ಆದರೆ ಆ ಪ್ರೋಸೆಸ್ ಒಳಗಡೆ ಹೋಗ್ಬೇಕು. ಈಗ ನಾವು ಮನೆಯಲ್ಲಿ ಒಂದು ನಾಲ್ಕು ಜನಕ್ಕೆ ಅನ್ನ ಮಾಡ್ಬೇಕಂತಂದ್ರೆ ಒಂದು ಅರ್ಧ ಗಂಟೆ ಹಿಡಿಬೋದು ಅಥವಾ ಒಂದು ಗಂಟೆ ಆಗ್ಬೋದು ಅಡುಗೆ ಮಾಡೋದು. ಅದೇ ನೂರು ಜನ ಬಂದ್ಬಿಟ್ಟವ್ರೆ, ಹೆಂಗೆ ಅದ್ರಲ್ಲಿ ಅಡುಗೆ ಮಾಡ್ತೀರಾ? ಅದಕ್ಕೆ ದೊಡ್ಡ ದೊಡ್ಡ ಪಾತ್ರೆಗಳು ಬೇಕು. ನೂರು ಜನಕ್ಕೆ ನಮ್ಮನೇಲಿರೋ ಪಾತ್ರೆಗಳಲ್ಲಿ ನೀವು ಹೆಚ್ಚಂದ್ರೆ ಒಂದು ಹತ್ತು ಜನಕ್ಕೆ ಮಾಡ್ಬೋದು.
ಇನ್ನೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ, ಒಂದು ಹದಿನೈದು ಜನಕ್ಕೆ ಮಾಡ್ಬೋದು, ನೂರು ಜನಕ್ಕೆ ಮಾಡೋಕ್ಕಾಗಲ್ಲ. ನೂರು ಜನಕ್ಕೆ ದೊಡ್ಡ ಪಾತ್ರೆ ಬೇಕಾಗುತ್ತೆ. ಅದೇ ರೀತಿಯೇ ವೈಜ್ಞಾನಿಕ ಹಿನ್ನೆಲೆಯನ್ನು ನಾವು ಅರಿತು ಕೆಲವೊಂದು ಮನಸ್ಥಿತಿ ಪರಿಸ್ಥಿತಿಗಳನ್ನು ಅಳವಡಿಸ್ಕೊಳ್ಬೇಕು ಈ ವಿಜ್ಞಾನವನ್ನು. ಯಾವಾಗ ನಾವು ಬರೀ ಕಲ್ಪನೆಯಲ್ಲೇ ಬದುಕ್ತೀರಿ, ಆಗೋದಿಲ್ಲ. ಇಲ್ಲಿ ಸಾಕಷ್ಟು ಜನ ಕರೆ ಮಾಡ್ತಾರೆ, ದೊಡ್ಡ ದೊಡ್ಡ ಸಮಸ್ಯೆಗಳು ಅವ್ರಿಗೆ, ಅವ್ರು ಬದುಕಿರೋದೇ ಹೆಚ್ಚು, ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ಬೇಕು ಅಂತಹ ಸಮಸ್ಯೆಗಳಲ್ಲಿರ್ತಾರೆ. ಆದರೆ ಅಯ್ಯೋ ನನಗೆ ಅಲ್ಲೆಲ್ಲ ಬರೋಕ್ಕಾಗಲ್ಲ ಗುರುಗಳೇ, ನೀವು ಹಾಗೆ ನಮಗೆ ಪರಿಹಾರ ಕೊಟ್ಟುಬಿಡಿ. ದೊಡ್ಡ ದೊಡ್ಡ ಸಮಸ್ಯೆ, ಜೀವ ಹೋಗುವಂತಹ ಪರಿಸ್ಥಿತಿ, ಆದರೆ ಇಲ್ಲಿಗೆ ಬರೋಕ್ಕಾಗೋದಿಲ್ಲಂತೆ. ಇದು ಏನಂತಂದ್ರೆ ವಿಜ್ಞಾನದ ವೈಜ್ಞಾನಿಕ ದೃಷ್ಟಿಕೋನ ಇಲ್ಲ ಇವ್ರಿಗೆ. ವಿಜ್ಞಾನ ಹೇಗೆ ಕೆಲಸ ಮಾಡುತ್ತೆ ಗೊತ್ತಿಲ್ಲ. ವಿಜ್ಞಾನ ಬಿಟ್ಬಿಡಿ, ನಿಸರ್ಗ ಕೆಲಸ ಮಾಡೋದು ವಿಜ್ಞಾನದ ರೂಪದಲ್ಲೇ. ವಿಜ್ಞಾನ ಎಲ್ಲರಿಗೂ ಪ್ರೂಫ್ಗೋಸ್ಕರ ಅಷ್ಟೇ, ಆದರೆ ನಿಸರ್ಗವೂ ವೈಜ್ಞಾನಿಕವಾಗೇ ಬದುಕ್ತಾ ಇದೆ, ನಮ್ಮ ಎಲ್ಲರಿಗೂ ಬದುಕಿಸ್ತಾ ಇದೆ. ಸೊ ವಿಜ್ಞಾನನ ನಾವು ಎಲ್ಲರೂ ಅಳವಡಿಸ್ಕೊಳ್ಬೇಕು. ದೊಡ್ಡ ದೊಡ್ಡ ಸಮಸ್ಯೆಗಳಿಟ್ಕೊಂಡು ಸಮಸ್ಯೆಗೆ ಪರಿಹಾರ ಕೊಡ್ತೀನಿ, ಏ ಇಲ್ಲ ಇಲ್ಲ ಬರೋಕ್ಕಾಗೋದಿಲ್ಲ, ಸರಿ ಆಯ್ತಮ್ಮ ಫೋನ್ ಸರ್ವಿಸ್ ತಗೋ, ಫೋನಲ್ಲೇ ಹೇಳ್ತೀನಿ. ಇಲ್ಲ ಇಲ್ಲ ದುಡ್ಡು ಗಿಡ್ಡೆಲ್ಲ ಕೊಡೋಕ್ಕಾಗಲ್ಲ, ನನ್ನ ಸಮಸ್ಯೆ ಎಲ್ಲ ಬಗೆಹರಿದ ಮೇಲೆ ಖಂಡಿತವಾಗ್ಲೂ ನಿಮಗೆ ಕೊಡ್ತೀನಿ. ಇವ್ರು ಕೇಳೋದು ಹೆಂಗಿದೆ ಅಂದರೆ, ಮೊದಲು ಒಂದು ತಿಂಗಳು ಸಂಬಳ ಕೊಟ್ಬಿಡಿ, ಕೆಲಸ ಆಮೇಲೆ ನನಗೆ ಯಾವಾಗ ಮೂಡ್ ಬಂತು ಅವಾಗ ನಾನು ನೋಡ್ಬಿಟ್ಟು ಬಂದು ನಿಮಗೆ ಮಾಡಿಕೊಡ್ತೀನಿ. ಫಸ್ಟು ಸಂಬಳ ಕೊಟ್ಬಿಡ್ಬೇಕು, ಆಮೇಲೆ ಇವರು ಕೆಲಸ ಅದು ಮೂಡಿದ್ದಾಗ ಬಂದು ಕೆಲಸ ಮಾಡ್ತಾರಂತ ಅಂಥ ವ್ಯಕ್ತಿಗಳು. ಇದು ವೈಜ್ಞಾನಿಕ ದೃಷ್ಟಿಕೋನ ಇಲ್ಲದೆ ಬದುಕುವಂಥವ್ರು ಒಂದಷ್ಟು ಜನ. ಇವರೆಲ್ಲ ಮೂಢನಂಬಿಕೆಯ ಒಂದು ಹಾದಿಯಲ್ಲಿ ಬದುಕ್ತಾ ಇರ್ತಾರೆ. ಇವ್ರಿಗೆ ಯಾವುದೇ ರೀತಿ ಪರಿಹಾರಗಳು ಸಿಗಲ್ಲ, ಉತ್ತರಗಳು ಸಿಗಲ್ಲ, ಜೀವನನ ಇವರು ಸಾರ್ಥಕತೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ನೋವಲ್ಲೇ ಹುಟ್ಟಿ ನೋವಲ್ಲೇ ಬೆಳೆದು ನೋವಲ್ಲೇ ಸತ್ತೋಗುವಂತಹ ಮನಸ್ಥಿತಿ ಉಳ್ಳವರು. ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಬೇಸಿಕ್ knowledge, ವಿಜ್ಞಾನ ಅನ್ನೋದಕ್ಕಿಂತ ನಾನು ಅದನ್ನು ಬೇಸಿಕ್ knowledge ಅಂತ ಕರಿತೀನಿ. ಒಂದು ನೋಡುವಂತಹ ದೃಷ್ಟಿಕೋನ, ನಾವು ಹೇಗೆಲ್ಲ ಏನೇ ಕೆಲಸಗಳನ್ನು ಮಾಡಬೇಕಾದ್ರೆ ಅದಕ್ಕೊಂದು ಪ್ರೋಸೆಸ್ ಇದೆ. ಆ ಪ್ರೋಸೆಸ್ಗಳನ್ನು ಫಾಲೋ ಮಾಡ್ತಾ ಹೋಗೋದ್ರಿಂದ ನಮಗದು ಸಿಗುತ್ತೆ. ಉದಾಹರಣೆಗೆ ನಾನು ನಿಮಗೆ ಒಂದು ಟೀ ಮಾಡುವ ವಿಧಾನ, ಟೀ ಮಾಡೋದಕ್ಕೆ ಏನೇನು ಬೇಕು? ಸೊ ಅಗೈನ್ ಟೀ ಸೊಪ್ಪು, ಹಾಲು ಮತ್ತು ಸಕ್ಕರೆ, ಇದು ಮೂಲ. ಅದಕ್ಕೆ ಏನೋ ಏಲಕ್ಕಿ, ಲವಂಗ ಅವು ಏನೇನೋ ಹಾಕ್ತಾರೆ, ಅದು ಬಿಟ್ಬಿಡಿ. ಮೂಲ ಟೀ ಮಾಡೋದಕ್ಕೆ ಟೀ ಸೊಪ್ಪು, ಹಾಲು ಮತ್ತು ಸಕ್ಕರೆ. ಇದಾದ ಮೇಲೆ ಇದು ಮೊದಲನೇ ವರ್ಗ. ಎರಡನೇ ವರ್ಗ ಪಾತ್ರೆ. ಪಾತ್ರೆ ಪಾತ್ರೆ ಬೇಕು, ಟೀ ಕೆಟಲ್ ಬೇಕು, ಅದಕ್ಕೆ ಸೋಸೋದಕ್ಕೆ ಬೇಕು, ಕಪ್ಪು ಬೇಕು, ಸಾಸರ್ ಬೇಕು. ಸಾಸರ್ ಇಲ್ಲದೆ ನಡೆಯುತ್ತೆ, ಅದೆಲ್ಲ ಅನಾವಶ್ಯಕ. ಒಟ್ಟಿನಲ್ಲಿ ಬೇಕಾಗಿರೋದು ಪಾತ್ರೆ, ಸೋಸೋದಕ್ಕೆ ಟೀ ಸೊಪ್ಪು, ಟೀ ಕೆಟಲ್. ಇದು ಇದು ಒಂದು ಭಾಗ. ಎರಡನೇ ಭಾಗ. ಮೂರನೇ ಭಾಗದಲ್ಲಿ ನಮಗೆ ಸ್ಟವ್ ಬೇಕು, ಲೈಟ್ರ್ ಬೇಕು, ಸಿಲಿಂಡ್ರ್ ಬೇಕು, ಸಿಲಿಂಡರ್ ಒಳಗಡೆ ಗ್ಯಾಸ್ ಇರಬೇಕು. ಇದು ಮೂರನೇ ಭಾಗ. ಈಗ ಒಂದೊಂದಾಗಿ ನಾವು ಅದನ್ನು ವಿಭಜನೆ ಮಾಡ್ತಾ ಬರೋಣ. ಅಕಸ್ಮಾತ್ ಯಾವುದಾದ್ರೂ ಒಂದು ವಸ್ತು ಇಲ್ಲ, ಲೈಟ್ರ್ ಇಲ್ಲ, ಹೇಗೆ ಅಡುಗೆ ಮಾಡ್ತೀರಾ? ಸಾಧ್ಯವೇ? ಲೈಟ್ರ್ ಇಲ್ಲ ಅಂದರೆ ನೀವು ಬೆಂಕಿ ಕಡ್ಡಿ ಹಚ್ತೀನಿ ಅನ್ ಬೆಂಕಿ ಕಡ್ಡಿ ಇಲ್ಲ, ಹಚ್ಚೋದಕ್ಕೆ ಏನೂ ಇಲ್ಲ, ಹೇಗೆ ಹಚ್ತೀರಾ? ಖಂಡಿತವಾಗ್ಲೂ ಟೀ ಆಗೋದಿಲ್ಲ. ಸಿಲಿಂಡ್ರ್ ಇದೆ, ಆದರೆ ಸ ಅದ್ರ ಒಳಗಡೆ ಗ್ಯಾಸ್ ಇಲ್ಲ, ಹೇಗೆ ಟೀ ಆಗುತ್ತೆ? ಸಿಲಿಂಡ್ರು ಇದೆ, ಟೀ ಇದೆ, ಲೈಟ್ರ್ ಇದೆ, ಸ್ಟವ್ ಏನೋ ಕೆಟ್ಟೋಗ್ಬಿಟ್ಟಿದೆ, ಏನು ಮಾಡಿದ್ರು ಪಟ್ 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 ಅಂತ ಹೊಡೆದ್ರು ಹತ್ಕೊಳ್ತಾ ಇಲ್ಲ, ಹೆಂಗೆ ನೀವು ಟೀ ಮಾಡ್ತೀರಾ? ಮಾಡೋದಿಲ್ಲ. ಅದರಲ್ಲಿ ಯಾವುದೇ ಒಂದು ವಸ್ತುಗಳಿಲ್ಲದಾದ್ರೂ ಟೀ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಈಗ ಟೀ ಸೊಪ್ಪಿಲ್ಲ, ಟೀ ಸೊಪ್ಪಿಲ್ಲ ಆದಮೇಲೆ ಅದು ಟೀ ಹೇಗಾಗುತ್ತೆ? ಬರೀ ಹಾಲು ಸಕ್ಕರೆ ಆಗುತ್ತೆ. ಹಾಲಿಲ್ಲ, ಡಿಕಾಕ್ಷನ್ ಆಗುತ್ತೆ. ಸಕ್ಕರೆ ಇಲ್ಲ, ಟೀ ಹಾಗೆ ಕುಡಿತೀರಾ? ಸಕ್ಕರೆನ ವಿತೌಟ್ ಶುಗರ್ಲೆಸ್ ಕುಡಿತೀರಾ? ಟೀ ಮಾಡಿಕೊಂಡು ಕುಡಿಯೋದಿಲ್ಲ. ಇನ್ನು ಇದೆಲ್ಲ ಆಯಿತು. ನೆಕ್ಸ್ಟ್ ನೀವು ಆ ಟೀ ಮಾಡೋದಕ್ಕೆ ಕೆಟಲ್ ಇಲ್ಲ, ಅಂದರೆ ಪಾತ್ರೆ ಇಲ್ಲ, ದೊಡ್ಡದು ಅನ್ನ ಬಾರ್ ಡೇಕ್ಸಗಳಿದ್ದಾವೆ, ಅದರಲ್ಲಿ ಹೆಂಗೆ ಟೀ ಮಾಡೋದು? ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ತಿಳ್ಕೊಳ್ಳಿ, ಅದನ್ನು ಮಾಡೋದು. ಸೋಸೋದಿಲ್ಲ, ಹಾಗೆ ಟೀ ಕುಡಿತೀರಾ? ಸೋಸೋದ್ರಲ್ಲಿ ಇಲ್ಲವೇ ಇಲ್ಲ, ನಿಜವಾಗ್ಲೂ ಟೀ ಕುಡಿತೀರಾ? ಆಗೋದಿಲ್ಲ. ಈಗ ಕಪ್ಪಿಲ್ಲ, ಆ ಲೋಟನೇ ಇಲ್ಲ, ಅದಕ್ಕೆ ಏನು ತಟ್ಟೆಗೆ ಹಾಕೊಂಡು ಈ ನಾಯಿ ನಕ್ಕದಂಗೆ ನೆಕ್ತೀರಾ? ಕೆಲವರು ಕುಡಿತಾರೆ, ಬಟ್ ನಿಜವಾಗ್ಲೂ ಹಂಗಾಗುತ್ತಾ? ಆಗೋದಿಲ್ಲ. ಅಂದರೆ ಇಲ್ಲಿ ಎಲ್ಲವೂ ಬಹಳ ಬಹಳ ಮುಖ್ಯವೇ. ಒಂದೇ ಒಂದು ವಸ್ತು ಇಲ್ಲದೇನೆ ಆಹಾರ ಪದಾರ್ಥ ಆಗಿರಬಹುದು ಅಥವಾ ನಾವು ಉಪಯೋಗಿಸುವಂತಹ ವಸ್ತುಗಳು, ಒಂದೇ ಒಂದು ವಸ್ತು ಇಲ್ಲದಿದ್ರೆ ಒಂದು ಟೀ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಇದರ ಹಿನ್ನೆಲೆ ವೈಜ್ಞಾನಿಕ ಹಿನ್ನೆಲೆ, ಇದೆಲ್ಲವೂ ಬಹಳ ಬಹಳ ಮುಖ್ಯ ಅಂತ. ಅದೇ ರೀತಿ ನಿಮ್ಮ ಬದುಕಿಗೆ ನೀವು ಯಾವ ಪ್ರದೇಶದಲ್ಲಿದ್ದೀರಾ, ಯಾವ ಪ್ರಾಂತ್ಯದಲ್ಲಿದ್ದೀರಾ, ಅಲ್ಲಿ ವಾಸ ಮಾಡೋದಕ್ಕೆ ನಿಮ್ಮ ಮನಸ್ಥಿತಿ ಪರಿಸ್ಥಿತಿಗಳು ಇದೇ ರೀತಿ ಕೆಲಸ ಮಾಡ್ತವೆ. ಎಲ್ಲವೂ ಬಹಳ ಬಹಳ ಮುಖ್ಯವೇ. ಏ ಇದಿಲ್ಲದೆ ಆದ್ರೆ ನಾನು ಬದುಕ್ಬಿಡ್ತೀನಿ, ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಬದುಕು ನೀನು ಅನ್ಕೊಳ್ಬಹುದು, ಅಡ್ಜಸ್ಟ್ ಮಾಡ್ಕೊಳ್ಬಹುದು, ಆದ್ರೆ ಅದು ವೈಜ್ಞಾನಿಕ ಹಿನ್ನೆಲೆಯನ್ನು ಹೊಂದಿರೋದಿಲ್ಲ. ಅಗೈನ್ ಯಾವುದು ವಿಜ್ಞಾನದಿಂದ ನಾವು ದೂರ ಇರ್ತೀವಿ ಅದು ಮೂಢನಂಬಿಕೆ ಆಗುತ್ತೆ. ಇಲ್ಲಿ ಎಲ್ಲವೂ ಬಹಳ ಮುಖ್ಯ. ಅದೇ ರೀತಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದರೂ ಕೂಡ ಈ ಎಲ್ಲ ವಸ್ತುಗಳು ಪದಾರ್ಥಗಳು ಹೇಗೆ ಕೆಲಸ ಮಾಡ್ತಾವೆ ಅದೇ ರೀತಿ ನಿಮ್ಮ ಪೂರ್ವಾಪರಗಳನ್ನು ತಿಳಿದೇನೆ, ನೀವು ಅದಕ್ಕೆ ತಕ್ಕಂತಹ ಬೆಲೆಯನ್ನು ನೀಡದೇನೆ, ಅದಕ್ಕೆ ವಹಿಸಬೇಕಾದಂತಹ ಶ್ರಮವನ್ನು ಪಡೆದೇನೆ ಖಂಡಿತವಾಗಲೂ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ನೀವೆಲ್ಲರೂ ಅರ್ಥೈಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಯಾವಾಗ ನಾವು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಬದುಕೋದಕ್ಕೆ ಸ್ಟಾರ್ಟ್ ಮಾಡ್ತೀರಿ ಅಂದರೆ ಇಲ್ಲಿ ಸಹಜತೆ, ಸರಳತೆ, ನೈಜತೆ, ನಿಸರ್ಗದತ್ತವಾಗಿ ನಾವು ಬದುಕೋದನ್ನು ನೋಡಬೇಕು. ಏನು ಓಕೆ, ಭೂಮಿಗೆ ನಾನು ಸುಮ್ಮನೆ ಬೀಜ ಹಾಕ್ಬಿಟ್ರೆ ಬಂದ್ಬಿಡ್ತದ? ಇದು ಮೂಢನಂಬಿಕೆ. ಅದಕ್ಕೆ ಮಣ್ಣನ್ನು ಹದ ಮಾಡಬೇಕು, ಪರೀಕ್ಷೆ ಮಾಡಬೇಕು. ನಾನು ಹಾಕ್ತಾ ಇರುವಂತಹ ಬೀಜ ಇದರಲ್ಲಿ ಬೆಳೆಯೋದಕ್ಕೆ ಸಾಧ್ಯವಾಗುತ್ತಾ? ಈ ಭೂಮಿಯಲ್ಲಿ ಎಲ್ಲ ಕಡೆ ಎಲ್ಲವನ್ನೂ ಬೆ ಬೆಳೆಯೋದಕ್ಕೆ ಸಾಧ್ಯವಾಗುತ್ತಾ? ಈಗ ಏನೋ ಟೆಕ್ನಾಲಜಿ ಸ್ವಲ್ಪ ಮುಂದುವರೆದು ಬೆಳಿಬಹುದು, ಇಲ್ಲ ಅಂತಲ್ಲ. ಆದರೂ ಎಲ್ಲರ ಕೈಲೂ ಇದು ಅಳವಡಿಸ್ಕೊಳ್ಳೋಕೆ ಸಾಧ್ಯವಾಗುತ್ತಾ? ಅದು ಕೆಲವರಿಗೆ, ವಿಶೇಷಜ್ಞರಿಗೆ, ಯಾರು ತಜ್ಞರಿರ್ತಾರೆ, ಅದ್ರ ಬಗ್ಗೆ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಮಾಡಿರ್ತಾರೆ ಅಥವಾ ಎಕ್ಸ್ಪೆರಿಮೆಂಟ್ ಮಾಡುವಂತಹ ಮನೋಭಾವನೆಗಳನ್ನು ಇಟ್ಕೊಂಡಿರ್ತಾರೆ, ಅಂಥವ್ರಿಗದು ಸಲ್ಲ, ಅದು ಒಗ್ಗದ್ ಒಗ್ಗುತ್ತೆ ಅವ್ರಿಗೆ. ಅದು ಬಿಟ್ಬಿಟ್ಟು ನಾವೇನು ಮಾಡ್ತೀರಿ, ಸುಮ್ಮನೆ ಹಾಕ್ಬಿಟ್ಟಿದ್ದೀನಿ, ಭಗವಂತ ಏರಿ ಎಷ್ಟೊಂದು ಕಾಡಲ್ಲೆಲ್ಲ ಗಿಡ ಮರಗಳನ್ನೆಲ್ಲ ಬೆಳೆಸ್ಬಿಟ್ಟವನೆ, ಹಿಂಗೊಂದು ಹಿಂಗೆ ಚೆಲ್ಬಿಟ್ರೆ ಬರಲ್ವ ಅಂತಂದರೆ ಇದು ಮೂಢನಂಬಿಕೆ. ಅದಕ್ಕೆ ವೈಜ್ಞಾನಿಕ ದೃಷ್ಟಿಕೋನವನ್ನು ನಾವೆಲ್ಲರೂ ಇಟ್ಟುಕೊಂಡು ಮೊದಲು ಭೂಮಿ ಪರೀಕ್ಷೆ, ಭೂಮಿಯಲ್ಲಿ ಹಳ್ಳ ತೋಡಬೇಕು, ಗೊಬ್ಬರ ಹಾಕಬೇಕು, ಅದಾದಮೇಲೆ ಸಸಿ ಮಾಡಬೇಕು, ಸಣ್ಣ ಮೊಳಕೆ ಹೊಡೆಯುತ್ತೆ, ಅದೇ ರೀತಿ ಅದು ಬೆಳೀತಾ ಹೋಗುತ್ತೆ. ಇದು ವೈಜ್ಞಾನಿಕ ಹಿನ್ನೆಲೆ. ನಾವು ಮಾಡೋ ಕೆಲಸಗಳಲ್ಲಿ, ಚಿಂತನೆ ಮಾಡುವಂತಹ ವಿಚಾರಗಳಲ್ಲೂ ಕೂಡ ಆ ವೈಜ್ಞಾನಿಕ ದೃಷ್ಟಿಕೋನ ಇದ್ದರೆ ನಿಜವಾಗ್ಲೂ ನೀವು ಸರಳವಾಗಿ, ನೈಜವಾಗಿ, ನಿಸರ್ಗದತ್ತವಾಗಿ ಬದುಕ್ತಾ ಇರ್ತೀರ. ಯಾವಾಗ ಇದು ಬಿಟ್ಬಿಟ್ಟು ಭ್ರಮೆಯಲ್ಲಿ ಬದುಕ್ತೀರ, ಅವನಿಗೇನೋ ದೊಡ್ಡ ಕಾಯಿಲೆ, ಅದನ್ನು ಹೇಳ್ಕೊಳಕ್ಕಾಗಲ್ಲ ಅಂಥ ಕಾಯಿಲೆ. ಗುರುಗಳೇ ಏನೋ ನನಗೊಂದು ಸ್ವಲ್ಪ ಫೋನಲ್ಲಿ ಪರಿಹಾರ ಕೊಟ್ಬಿಡಿ, ನಿಮ್ಮನ್ನು ಸಾಯೋವರೆಗೂ ನೆನೆಸ್ಕೊಂಡಿರ್ತೀನಿ, ನಿಮ್ಮ ಫೋಟೋ ಇಟ್ಕೊಂಡು ಬೇಕಾದ್ರೆ ಪೂಜೆ ಮಾಡ್ತೀನಿ. ಹೇಳ್ಕೊಳಕ್ಕೆ ಅಸಾಧ್ಯವಾದಂತಹ ಕಾಯಿಲೆ, ಹೇಳ್ಕೊಳಕ್ಕೂ ನಾಚಿಕೆ ಆಗುತ್ತೆ ಅಂಥ ಕಾಯಿಲೆ, ಅದನ್ನು ಫೋನಲ್ಲಿ ಹೇಳ್ಬಿಟ್ಟು ಬಗೆಹರಿಸ್ಬಿಡ್ಬೇಕಂತೆ. ಬಾರಯ್ಯ ಇಲ್ಲಿಗೆ. ಇಲ್ಲ ಗುರುಗಳೇ, ಬರೋದಕ್ಕಾಗೋದಿಲ್ಲ, ಏನೋ ನಿಮ್ಮ ಅಭಿಮಾನಿ ನಾನು, ದಯಮಾಡಿ ನನ್ನ ಕಾಯಿಲೆನ ವಾಸಿ ಮಾಡಿಬಿಡಿ. ಬರ್ದೇನೆ ಅವನ ಕಾಯಿಲೆನ ವಾಸಿ ಮಾಡಬೇಕಂತೆ, ನನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾನಂತೆ. ಏನು ಪ್ರಯೋಜನ ಪೂಜೆ ಮಾಡಿ? ಪೂಜೆ ಅಂದ್ರೆ ಅರ್ಥ ಗೊತ್ತಿಲ್ಲ, ಬರೀ ಫೋಟೋ ಹಿಡ್ಕೊಂಡು ಗನ್ ಗಂಟೆ ಅಳ್ಳಾಡ್ಸ್ಕೊಂಡು ಗಂಧದ ಕಡ್ಡಿ ಹಚ್ಬಿಟ್ರೆ ಅದು ಪೂಜೆ ಅಲ್ಲ. ಪೂಜೆ ಹಿನ್ನೆಲೆ ಅದು ಸತ್ವ ಮಹಿಮೆಗಳನ್ನು ತಿಳ್ಕೊಳ್ಬೇಕು. ಏನು ಪೂಜೆ ಅಂತಂದ್ರೆ ಅದು ಗೊತ್ತಿಲ್ಲ. ಸುಮ್ಮನೆ ಎಲ್ಲರೂ ಮಾಡ್ತಾರೆ, ನಾನು ಮಾಡ್ತೀನಿ, ಯಾವುದೋ ಒಂದು ನಾಲ್ಕು ಮಂತ್ರ ಕಲ್ತ್ಕೊಂಡ್ಬಿಡೋದು, ಗಣ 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 ಅಂತ ಅನ್ಕೊಂಡು ಬಾರಿಸ್ಬಿಡೋದು, ಅದು ಪೂಜೆ ಅಂತ. ಖಂಡಿತವಾಗ್ಲೂ ಪೂಜೆ ಅಲ್ಲ, ಆಂತರಿಕ ಪೂಜೆ. ಆ ಪೂಜೆಯಿಂದ ನಮಗೆ ನಿಜವಾಗ್ಲೂ ಆಶೀರ್ವಾದಗಳು ದಕ್ಕಬೇಕು, ಆ ರೀತಿ ಪೂಜೆ ಮಾಡಬೇಕು. ತೋರ್ಪಡಿಕೆ ಪೂಜೆ ಇವಾಗ ಎಲ್ಲರೂ ಮಾಡೋದು. ಆದ್ದರಿಂದ ಪೂಜೆ ಮಾಡೋದ್ರಿಂದ ಏನೂ ಸಾಧ್ಯವಿಲ್ಲಪ್ಪ. ಈ ವಿಡಿಯೋ ನೀನು ನೋಡ್ತಾ ಇದ್ದರೆ ನಿನಗೂ ಅನ್ವಯಿಸುತ್ತೆ. ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ನಿಜವಾಗ್ಲೂ ಅದಕ್ಕೆ ತಕ್ಕಂತಹ ಬೆಲೆಯನ್ನು ಕೊಡ್ಬೇಕು. ನಾನು ಕೇವಲ ಹಣದ ಬಗ್ಗೆ ಮಾತಾಡ್ತಾ ಇಲ್ಲ.
ಆ ಯಾವುದೇ ಒಂದು ಸಮಸ್ಯೆಗೆ ಪರಿಹಾರ ಸಿಗಬೇಕಂದ್ರೆ ಆ ಯೋಗ್ಯತೆ ಅರ್ಹತೆಗಳನ್ನು ಮನುಷ್ಯ ಪಡ್ಕೊಂಡಿರ್ಬೇಕು. ಪಡ್ಕೊಂಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಅದನ್ನು ಅನುಭವಿಸೇ ತೀರ್ಬೇಕೆ ಹೊರತು ಬೇರೆ ದಾರಿ ಇರೋದಿಲ್ಲ. ಆದ್ರಿಂದ ಎಲ್ಲದಕ್ಕೂ ಕೂಡ ಒಂದು ವಿಜ್ಞಾನದ ಒಂದು ದೃಷ್ಟಿಕೋನದಿಂದ ನಾವು ಬದುಕನ್ನ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ನೈಜತೆಗೆ ಬರ್ತಾರೆ. ಮೊದಲು ನೈಜತೆಗೆ ಬಂದರೆ ಆಮೇಲೆ ಅದು ಉನ್ನತಿ ಖಂಡಿತವಾಗ್ಲೂ ಹಾಗೇ ಆಗುತ್ತೆ, ಸಮೃದ್ಧಿನೂ ಆಗುತ್ತೆ. ಆದರೆ ನೈಜತೆಗಿಂತ ಕೆಳಗಡೆ ಇರ್ತಾರಲ್ಲ, ಸಾಮಾನ್ಯ ಜ್ಞಾನಕ್ಕಿಂತ ದಡ್ಡತನ, ಮೂರ್ಖತನ, ಅಜ್ಞಾನದಲ್ಲಿ ಆಲೋಚನೆ ಮಾಡುವಂತಹ ದೃಷ್ಟಿಕೋನಗಳು ಇಟ್ಕೊಂಡಿರ್ತಾರಲ್ಲ, ಇವರು ಬದುಕೋದು ಬಹಳ ಬಹಳ ಕಷ್ಟ. ಇವ್ರಿಗೆ ಸಮಸ್ಯೆಗಳು ಯಾವುದೇ ಕಾರಣಕ್ಕೂ ಪರಿಹಾರ ಆಗೋದಿಲ್ಲ. ನಿಸರ್ಗದತ್ತವಾಗಿ ಏನೋ ಅಲ್ಪ ಸ್ವಲ್ಪ ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಪರಿಹಾರ ಆದರೂ ಕೂಡ ಸೆವೆಂಟಿ ಪರ್ಸೆಂಟ್ ಅವರು ಅನುಭವಿಸ್ತಾನೆ ಇರ್ತಾರೆ. ಯಾಕೆಂದರೆ ಎಲ್ಲಿವರೆಗೂ ಸಾಮಾನ್ಯ ಜ್ಞಾನ ಗೊತ್ತಾಗೋದಿಲ್ವೋ, ನನಗೇನು ಟೀ ಬೇಕಾ, ಏನಿಲ್ಲದೆ ಆದ್ರೂ ಮಾಡ್ಬಿಡ್ತೀನಿ ನಾನು, ಚೊಂಬೆ ಬೇಕಾಗಿಲ್ಲ ಹಂಗೆ ಮಾಡ್ಬಿಡ್ತೀನಿ. ಹೆಂಗಪ್ಪ ಮಾಡ್ತೀಯ ಅದು ಒಂದು ಆ ಬರ್ತನ್ ಇಲ್ಲದೆ ಇದ್ರೆ ಸಾಧ್ಯವ? ಖಂಡಿತವಾಗಿ ಸಾಧ್ಯವಿಲ್ಲ. ಆದ್ರೆ ಮಾಡ್ಬಿಡ್ತೀನಿ, ನನಗೆ ಬೆಂಕಿನೇ ಬೇಕಾಗಿಲ್ಲ, ನಾನು ಹಂಗೆ ಮಾಡ್ಬಿಡ್ತೀನಿ. ಹೇಗೆ ಬಿಸಿ ಮಾಡ್ತೀಯ? ಅಯ್ಯ ಹೆಂಗೋ ಒಂದು ಆಗ್ತದೆ, ಸೂರ್ಯನಿಗೆ ಸನ್ನಿದ್ರಲ್ಲಿ ಬಿಸಿ ಮಾಡ್ಬಿಡ್ತೀನಿ. ಹಾಂ ಸರಿ ಓಕೆ, ಬೆಂಕಿನೇ ಬೇಕಾಗಿಲ್ಲ, ನಾನು ಸೂರ್ಯನ ಇದರಲ್ಲೇ ಮಾಡ್ ಮಾಡ್ತೀಯಾ? ನಿಜವಾಗ್ಲೂ ಮಾಡೋಕ್ಕೆ ಸಾಧ್ಯನಾ? ಸೂರ್ಯನ ಶಾಖದಿಂದ ನಾನು ಟೀ ಮಾಡ್ತೀನಿ ಅಂತ? ಅದಕ್ಕೂ ಒಂದು ಪ್ರೋಸೆಸ್ ಇದೆ. ನಾವು ಸೋಲಾರ್ ಸಪೋರ್ಟ್ ತಗೊಂಡು ಅದರಲ್ಲಿಂದನೂ ಕೂಡ ಮಾಡ್ಬೋದು. ಬಟ್ ಆ ಪ್ರೋಸೆಸ್ನಾದರೂ ಫಾಲೋ ಮಾಡಬೇಕಲ್ಲ. ಈ ಪ್ರೋಸೆಸ್ ಇಲ್ಲ, ಅಳಿಯ ಅಲ್ಲ ಮಗಳ ಗಂಡ, ಅದನ್ನಾದರೂ ಫಾಲೋ ಮಾಡ್ಬೇಕಲ್ಲ. ಇಲ್ಲ ಇಲ್ಲ ಅದೆಲ್ಲ ಏನು ಮಾಡೋದು, ಹಂಗೆ ಮಾಡ್ಬಿಡಿ ಪರವಾಗಿಲ್ಲ, ಆಗ್ಬಿಡ್ತದೆ ಹಂಗೆ ಆಗ್ಬಿಡ್ತದೆ. ಯೋ ಟೀ ಮಾಡೋದು ನಾನು, ನನಗೆ ಗೊತ್ತು ಹೆಂಗೆ ಮಾಡಬೇಕು ಅಂತ. ಏ ಇಲ್ಲ ಇಲ್ಲ ನಾನು ಹೇಳ್ತಾ ಹಿಂಗೆ ಮಾಡ್ಬೋದು, ಅದು ಏನು ಬೆಂಕಿ ಇಲ್ದಿದ್ರೆ ಮಾಡ್ಬಿಡ್ಬೋದು, ಮಾಡ್ಬಿಡಿ ಗುರುಗಳೇ. ಈ ರೀತಿ ಒಬ್ಬರು ಇಬ್ಬರಲ್ಲ, ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಜನ ಇದೇ ರೀತಿ ಬದುಕ್ತಾ ಇದ್ದಾರೆ. ನೈಜವಾಗಿ ಬದುಕುವಂಥ ದೃಷ್ಟಿಕೋನ ಇಲ್ಲ, ಅವ್ರಿಗೆ ಆಲೋಚನೆ ಮಾಡೋ ಸ್ಥಿತಿಗತಿ ಇಲ್ಲ. ಯಾತಕ್ಕೋಸ್ಕರ ಹೀಗೆ ಅಂತಂದರೆ ಎಲ್ಲವೂ ಸುಮ್ಮನೆ ಕಸ ತುಂಬ್ಕೊಂಡಂಗೆ ತುಂಬ್ಕೊಳ್ತಾರಲ್ಲ, ಆ ಕನ್ಫ್ಯೂಷನ್ ಆಗಿ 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 ಈ ರೀತಿ ಆಗ್ಬಿಟ್ಟಿರ್ತಾರೆ. ಆದ್ದರಿಂದ ಬಹಳ ಸರಳವಾಗಿ ಸುಲಭವಾಗಿ ನಾವು ನೋಡ್ಬೋದು. ರಾತ್ರಿ ಆಯಿತು ಮಲಗಬೇಕು, ಬೆಳಿಗ್ಗೆ ಆಯಿತು ಎದ್ದೇಳಬೇಕು. ಎದ್ದಿದ ತಕ್ಷಣನೇ ನಿತ್ಯ ಕರ್ಮಗಳೇನೇನಿದೆ ಒಂದು ಎರಡು ಇದನ್ನೆಲ್ಲ ಮಾಡಿ ಮುಗಿಸ್ಬೇಕು. ಸ್ನಾನ ಗೀನ ಇದನ್ನೆಲ್ಲ ಮಾಡಬೇಕಾಗುತ್ತೆ. ಇಲ್ಲ ರಾತ್ರಿ ಎಲ್ಲ ನಾನು ಜಾಗರಣೆ ಮಾಡ್ತೀನಿ, ಬೆಳಿಗ್ಗೆ ನಾನು ಮಲ್ಕೊಳ್ತೀನಿ. ಮಲ್ಕೋ, ಯಾರು ಬೇಡ ಅಂತಾರೆ. ಆದರೆ ಇದು ನೈಜತೆ ಅಲ್ಲ, ಅಸಹಜತೆ. ಅದರಿಂದ ನಿನಗೆ ಮುಂದೆ ತೊಂದರೆ ಆಗೇ ಆಗ್ತದೆ, ಖಂಡಿತವಾಗ್ಲೂ ಹಾಗೇ ಆಗ್ತದೆ. ಮಿಸ್ ಇಲ್ಲ, ವಿತೌಟ್ ಮಿಸ್ ಡೆಫಿನೆಟ್ಲಿ ಹಾಗೆ ಆಗ್ತದೆ. ಒಂದು ದಿವಸಕ್ಕೆ ಚಂದ, ಒಂದು ವಾರಕ್ಕೂ ಚಂದ, ಅದೇ ತಿಂಗಳಾಯಿತು ವರ್ಷ ಆಯಿತು ಅಂತಂದ್ರೆ ನಿನ್ನ ದೇಹದಲ್ಲಿ ಏರುಪೇರುಗಳು, ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗ್ತಾ ಇರುತ್ತೆ.
ಅದಕ್ಕೆ ವಿಜ್ಞಾನ, ವೈಜ್ಞಾನಿಕ ದೃಷ್ಟಿಕೋನ ಇರೋರು ಏನು ಮಾಡ್ತಾರೆ, ನೈಟ್ ಕೆಲಸಗಳನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡ್ತಾರೆ. ಅಕಸ್ಮಾತ್ ಮಾಡಿದ್ರು ತ್ರೀ ಶಿಫ್ಟಲ್ಲಿ ಒಂದೊಂದು ಶಿಫ್ಟ್ ಮಾಡ್ಕೊಳ್ತಾರೆ ಹೊರತು ರಾತ್ರಿ ಎಲ್ಲ ಕೆಲಸ ಮಾಡಿ ಬೆಳಿಗ್ಗೆ ಹೊತ್ತು ಮಲ್ಕೊಳ್ಳೋದು ಇದು ಬಹಳ ಬಹಳ ದೇಹದ ಮೇಲೆ, ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಆದ್ದರಿಂದ ಸ್ನೇಹಿತರೆ, ನಿಮಗೆ ನಾನು ಹೇಳ್ತಾ ಇರೋಂಥದ್ದು ಎಲ್ಲವೂ ಕೂಡ ಹಂತ ಹಂತವಾಗೇ ಹೋಗಬೇಕೆ ಹೊರತು ಅದೇ ವಿಜ್ಞಾನ. ಹಂತ ಹಂತ ನೀವು ಅಡುಗೆ ಮಾಡಿ, ವ್ಯವಸಾಯ ಮಾಡಿ, ವ್ಯಾಪಾರ ಮಾಡಿ, ಎಜುಕೇಷನ್ ವಿದ್ಯಾಭ್ಯಾಸ ಮಾಡಿ, ಯಾವುದೇ ಕಲೆಗಳನ್ನು ವಿದ್ಯೆಗಳನ್ನು ಕಲ್ತ್ಕೊಳ್ಳಿ, ಹಂತ ಹಂತವಾಗಿ ಒಂದು ಏಳು ಹಂತ ಇರಬಹುದು, ಹತ್ತು ಹಂತಗಳಿರಬಹುದು, ಯಾವುದೋ ಒಟ್ಟಿನಲ್ಲಿ ಹಂತಗಳು ಅದನ್ನು ಫಾಲೋ ಮಾಡಿಕೊಂಡು ಆ ಪ್ರೋಸೆಸ್ನ ಕರೆಕ್ಟಾಗಿ ಮಾಡಿದ್ರೆ ಅದೇ ವಿಜ್ಞಾನ. ಆ ಪ್ರೋಸೆಸ್ನ ಬಿಟ್ಟು ನಾವು ಊಹಾಪೋಹಗಳಲ್ಲಿ ಮಾಡ್ತಿರಲ್ಲ, ಇದು ಯಾವುದು ವಿಜ್ಞಾನ ಅಲ್ಲ. ಇಂಥವ್ರಿಗೆ ಬಹಳ ಬಹಳ ಕಷ್ಟ ಆಗುತ್ತೆ. ಗೊತ್ತಾಗ್ಲಿಲ್ಲ ಅಂದರೆ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮಗೆ ಸಮಸ್ಯೆಗೆ ಪರಿಹಾರವನ್ನು ಕೊಡೋದ್ರ ಜೊತೆಗೆ subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಭವಿಷ್ಯದಲ್ಲಿ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಅಥವಾ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆಯನ್ನು ಮಾಡೋದಕ್ಕೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವೂ ಸಹ ಸಿಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಮೊಟ್ಟ ಮೊದಲನೇ ಬಾರಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಫಾಲೋಅಪ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು, ನಿಮ್ಮ ಪ್ರಶ್ನೆಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್, ಟೆಕ್ಸ್ಟ್ ಮೆಸೇಜ್ ಕೂಡ ಕಳಿಸ್ಬಹುದು ಅಥವಾ ಕಾಮೆಂಟ್ ಹಾಕ್ಬಹುದು. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.